ನಮ್ಮೆಲ್ಲರಿಗೂ ಜೀವನದ ಪ್ರತಿ ಸ್ತರದಲ್ಲಿ ಶತ್ರುಗಳು ಇದ್ದೇ ಇರ್ತಾರೆ. ಹೇಗೆ ನಾವು ಹಣ ಆಸ್ತಿನ ಸಂಪಾದನೆ ಮಾಡ್ತೀವೋ ಹಾಗೆ ಶತ್ರುಗಳನ್ನು ಕೂಡ ಚೆನ್ನಾಗೇ ಸಂಪಾದನೆ ಮಾಡಿರ್ತೀವಿ. ಅಫ್ಕೋರ್ಸ್ ಪ್ರತಿಯೊಬ್ಬ ಮನುಷ್ಯನಿಗೂ ಅವರದೇ ಆದ ಒಂದು ಶತ್ರು ಬಣ ಅಂತ ಇದ್ದೇ ಇರುತ್ತೆ. ಇರಲಿ, ಅವರಿದ್ರೇ ಕೂಡ ನಾವು ಬೆಳೆಯೋದಕ್ಕೆ ಸಾಧ್ಯ ಆಗೋದು. ಆದರೆ ಎಲ್ಲೋ ಒಂದು ಹಂತದಲ್ಲಿ ಕಂಟಿನ್ಯೂಯಸ್ ಆಗಿ ನಮ್ಮ ಶತ್ರುಗಳು ನಮ್ಮ ಬೆಳವಣಿಗೆಯನ್ನು ಸಹಿಸಲಾರದೆ ಏನು ಮಾಡ್ತಾರೆ, ನಿರಂತರವಾಗಿ ಬಾಣವನ್ನು ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಅಂದರೆ ಅವ್ರು ಯಾವಾಗ ಯುದ್ಧ ಘೋಷಣೆ ಮಾಡ್ತಾರೆ, ಯಾವಾಗ ಮಧ್ಯಂತರ ಹೇಳ್ತಾರೆ, ಯಾವಾಗ ವಿರಾಮ ಮಾಡ್ತಾರೆ, ಯಾವುದೂ ಗೊತ್ತಾಗಲ್ಲ. ಅನೌನ್ಸ್ಮೆಂಟ್ ಇಲ್ದಂಗೆ ಕಂಟಿನ್ಯೂಯಸ್ ಆಗಿ ಬೆನ್ನ ಹಿಂದೆ ಕುತಂತ್ರವನ್ನು ನಡೆಸಿ ಬೆನ್ನ ಹಿಂದೆ ಯುದ್ಧ ಮಾಡೋದಕ್ಕೆ ಬಂದು ಬಿಡ್ತಾರೆ. ಈ ನೋಡಿ, ಎದುರುಗಡೆ ಇರುವಂತಹ ಶತ್ರುಗಳನ್ನು ಯುದ್ಧದಲ್ಲಿ ನಾವು ಮಣಿಸ್ಬಿಡೋದು ತುಂಬಾ ಈಸಿ. ಆದರೆ ಬೆನ್ನ ಹಿಂದೆ ಇರುವಂಥ ಶತ್ರುಗಳನ್ನು ಮಣಿಸೋದು ತುಂಬ ಕಷ್ಟ. ಸೊ ಇದಕ್ಕೆ ಐಡಿಯಾ ಏನು, ಏನು ಉಪಾಯ ಮಾಡಬೇಕು ನಾವು ಈ ರೀತಿಯ ಕುತಂತ್ರಿಗಳನ್ನು ಅನ್ನೋದಾದರೆ, ನನ್ನ ಕಡೆಯಿಂದ ಕೆಲವು ಅಡ್ವೈಸ್ ಏನು ಅಂದರೆ, ಈ ಶತ್ರುಗಳು ನಮಗೆ ನಿರಂತರವಾಗಿ ಯಾವ್ಯಾವ ರೀತಿಯಲ್ಲಿ ನಮ್ಮ ವೀಕ್ ಪಾಯಿಂಟ್ ಆಗಿರ್ಬೋದು ಅಥವಾ ನಮ್ಮ ಸ್ಟ್ರೆಂತ್ ಇರ್ಬೋದು ಎಲ್ಲವನ್ನ ತಿಳ್ಕೊಂಡು ನಿರಂತರ ಬಾಣವನ್ನು ಬಿಡ್ತಾ ಹೋಗ್ತಾರೆ. ಯುದ್ಧರಂಗ ಇರೋದಿಲ್ಲ, ಯಾವುದೂ ಇರೋದಿಲ್ಲ. ಬಟ್ ನೀವು ಅಲರ್ಟ್ ಆಗಿರ್ರಿ. ಅವರು ಎಷ್ಟು ನಮಗೆ ಬಾಣಗಳನ್ನು ಬಿಡ್ತಾರೋ ಅಷ್ಟೇ ನಮ್ಮ ಬತ್ತಳಿಕೆಯಲ್ಲೂ ಕೂಡ ಬಾಣಗಳು ಇರುತ್ತವೆ ಅನ್ನೋದು ಅವರು ಮರೆತು ಬಿಡ್ತಾರೆ. ರಿವರ್ಸಾಗಿ ನಾವು ಕೂಡ ಬಿಡೋಣ. ಬಟ್ ಅವರು ತುಂಬ ವೇಗವಾಗಿ ನಮ್ಮಲ್ಲಿ ಬಾಣವನ್ನು ಚಲಾಯಿಸೋದಕ್ಕೆ ಪ್ರಾರಂಭ ಮಾಡಿದಾಗ ಏನು ಮಾಡಿಬಿಡ್ತೀರಾ ಅಂದರೆ, ನೀವು ಸ್ವಲ್ಪ ಸ್ಟ್ರಕ್ ಆಗಿಬಿಡಿ. ಅಂದರೆ ನಿಮ್ಮ ಬತ್ತಳಿಕೆಯಲ್ಲಿರುವ ಬಾಣವನ್ನು ವೃಥಾ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಏಕೆಂದರೆ ಅವರು ನಮ್ಮನ್ನು ಏನೋ ಮಾಡಿಬಿಡ್ಬೇಕು, ಏನೋ ಒಂದು ಅಧೋಗತಿಗೆ ತಂದು ಬಿಡಬೇಕು ಅಂತ ಎಷ್ಟು ಮಾಸ್ಟರ್ ಪ್ಲ್ಯಾನ್ ಮಾಡ್ತಿರ್ತಾರೋ, ಕುತಂತ್ರ ಮಾಡ್ತಿರ್ತಾರೋ. ಸೊ ಅವ್ರಿಗೆ ಸ್ವಲ್ಪ ಟೈಮ್ ಕೊಟ್ಬಿಡಿ, ಟೇಕ್ your own time ಅಂತ ಬಿಟ್ಬಿಡಿ ಅವ್ರನ್ನ, ಸ್ವತಂತ್ರ ಪ್ರಿಯರನ್ನಾಗಿ ಮಾಡಿಬಿಡಿ, ಆರಾಮಾಗಿ ಇರಲಿ ಅವರು. ಅವ್ರಿಗೆ ಏನೇನು ಬೇಕೋ ಎಲ್ಲ ತಂತ್ರಗಳನ್ನು ಮಾಡಿಕೊಂಡು ನಮಗೆ ಬಾಣವನ್ನು ಬಿಡ್ತಾ ಹೋಗಲಿ, ನಾವು ಅವೆಲ್ಲವನ್ನ ಸಹಿಸ್ಕೊತಾ ಹೋಗೋಣ. ಕೊನೆಗೆ ನೋಡಿ, ಬತ್ತಳಿಕೆಯಲ್ಲಿ ಎಲ್ಲ ಬಾಣಗಳು ಖಾಲಿ ಆದಾಗ ಅವ್ರು ಮಾಡೋ ಒಂದು ಬ್ರಹ್ಮಾಸ್ತ್ರ ಇರುತ್ತೆ, ಅದನ್ನು ಪ್ರಯೋಗ ಮಾಡಿಬಿಡ್ತಾರೆ. ಬ್ರಹ್ಮಾಸ್ತ್ರ ಅಂದರೆ ಅಫ್ಕೋರ್ಸ್ ಎಲ್ರಿಗೂ ಭಯ ಆಗುತ್ತೆ, ಯಾಕೆಂದರೆ ಅದು ತುಂಬ ಅಡ್ಡ ಪರಿಣಾಮವನ್ನು ಬೀರೇ ಬೀರುತ್ತೆ ಎದುರುಗಡೆ ಇರುವಂತಹ ವ್ಯಕ್ತಿಗೆ. ಪರವಾಗಿಲ್ಲ. ಸೊ ಯಾವುದು ಮೇಡಮ್ ಆ ಬ್ರಹ್ಮಾಸ್ತ್ರ ಅಂತ ಕೇಳ್ತೀರಾ? ಅದೇ ರೀ, ಅಪಪ್ರಚಾರ, ನಿಂದನೆಗಳು, ಆರೋಪಗಳು ಎಲ್ಲವೂ ಬಂದ್ಬಿಡುತ್ತೆ. ಇಲ್ಲದೆ ಇರೋ ಗಾಸಿಪ್ ಕ್ರಿಯೇಟ್ ಮಾಡೋದು, ಇಲ್ಲದೆ ಇರೋ ಅಪಪ್ರಚಾರ ಮಾಡೋದು, ಪರವಾಗಿಲ್ಲ, ಇವೆಲ್ಲ ಕಾಮನ್ ಥಿಂಗ್, ತಲೆ ಕೆಡಿಸ್ಕೋಬೇಡಿ. ಬಟ್ ಅವರು ತುಂಬ ರೂಡಾಗಿ ಮಾಡ್ತಾರೆ ಆ ಟೈಮಲ್ಲಿ. ಏಕೆಂದರೆ ನಾವು ಯುದ್ಧರಂಗದಲ್ಲಿ ಇರ್ತೀವಿ, ಶತ್ರುಗಳು ಬೇರೆ, ಯಾರೋ ನಮ್ಮವ್ರು ಹೇಳಿದ್ರೆ ಪರವಾಗಿಲ್ಲ, ಈ ಹಿತಶತ್ರುಗಳು ಅಂತ ಇರ್ತಾರೆ, ಬೆನ್ನಿಂದೆ ಚೂರಿ ಹಾಕೋರಿಂದ ಆದಾಗ ತುಂಬ ನೋವಾಗ್ಬಿಡುತ್ತೆ. ಅಂತಹ ಸಮಯದಲ್ಲಿ ನಾನು ಹೇಳ್ದಷ್ಟು ಈಸಿ ಅಲ್ಲ ಸಹಿಸ್ಕೊಂಡು ಹೋಗೋದು. ನೆಗ್ಲೆಕ್ಟ್ ಮಾಡಿ ಬಿಟ್ಟಾಕಿ ಅಂದರೆ ಯಾರು ಬಿಟ್ಟಾಕೊಂಡು ನೆಗ್ಲೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದರೆ ನಮ್ಮ ಬಗ್ಗೆ ಒಂದು ಅಪಪ್ರಚಾರ ಒಂದು ಸ್ಪ್ರೆಡ್ ಆಗ್ತಿದೆ ಅಂದಾಗ ಎಲ್ಲ ಮನುಷ್ಯನಿಗೆ ಸರ್ವೇ ಸಾಮಾನ್ಯವಾಗಿ ತುಂಬ ನೋವಾಗುತ್ತೆ. ಆಗಲಿ, ಬಟ್ ಆ ಟೈಮಲ್ಲಿ ನೀವು ಬಲಿಷ್ಠರಾಗಿರ್ರಿ, ಧೈರ್ಯವಾಗಿರಿ ಅಂತ ಹೇಳೋದಕ್ಕೆ ನಾನು ಹೋಗಲ್ಲ. ಬಟ್ ತುಂಬ ತಾಳ್ಮೆಯಿಂದ ಇರ್ರಿ. ಅವರು ಸೆಲೆಬ್ರೇಟ್ ಮಾಡಬೇಕು, ಆಹಾಹಾ ಅವ್ರನ್ನ ಇಮ್ಯಾಜಿನೆಲ್ಲ ಹೆಂಗೆ ಡ್ಯಾಮೇಜ್ ಮಾಡಿದ್ದೀನಿ, ನಾನು ಎಷ್ಟು ಅವ್ರನ್ನ ನೆಲಸಮ ಮಾಡಿದ್ದೀನಿ ಅಂತ ಅವರು ಸ್ವಲ್ಪ ಸೆಲೆಬ್ರೇಟ್ ಮಾಡಿ ಎಂಜಾಯ್ ಮಾಡೋದಕ್ಕೆ ಬಿಟ್ಬಿಡಿ. ಏಕೆಂದರೆ ಅದು ಅವ್ರಿಗೆ ಕೊನೆ ಅವಕಾಶ ಆಗಿರುತ್ತೆ. ಅಂದರೆ ಅವರ ಬತ್ತಳಿಕೆಯಲ್ಲಿರುವಂತಹ ಎಲ್ಲ ಬಾಣಗಳು ಖಾಲಿಯಾದ ನಂತರ ಅಪಪ್ರಚಾರ ಅನ್ನೋ ಬ್ರಹ್ಮಾಸ್ತ್ರವನ್ನು ನಮ್ಮ ಕಡೆ ಪ್ರಯೋಗ ಮಾಡಿಬಿಡ್ತಾರೆ. ನಾವು ಯಾವಾಗ ತಾಳ್ಮೆಯಿಂದ ಡೌನ್ ಟು ಅರ್ತ್ ಥರ ಇರ್ತೀವಿ, ಯಾವುದೇ ರಿಪ್ಲೈ ಕೊಡೋಕ್ಕೆ ಹೋಗಲ್ಲ, ಅದಾದಮೇಲೆ ಅವರು ಒಂಟಿಯಾಗಿ ಉಳ್ಕೊಂಬಿಡ್ತಾರೆ. ಅವರ ಬತ್ತಳಿಕೆಯಲ್ಲಿ ಯಾವುದೇ ಬ್ರಹ್ಮಾಸ್ತ್ರ ಆಗಲಿ ಬಾಣಗಳಾಗಲಿ ಇರೋದಿಲ್ಲ. ಕಂಪ್ಲೀಟ್ಲಿ ಅವರು ನಿಲ್. ಸೊ ನೆಕ್ಸ್ಟು ನಮ್ಮ ಸರದಿ, ನಮ್ಮ ಗುಡ್ ಟೈಮ್ ಸ್ಟಾರ್ಟ್ ಆಗುತ್ತೆ. ಆಗ ನೀವು ಅವರ ವಿರುದ್ಧವಾಗಿ ನಿಮ್ಮ ಬ್ರಹ್ಮಾಸ್ತ್ರವನ್ನು ಬಿಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವರ ಅವಿವೇಕತನದಿಂದ ಆಲ್ರೆಡಿ ಎಲ್ಲವನ್ನ ಅವರು ಕಳ್ಕೊಂಬಿಟ್ಟಿರ್ತಾರೆ. ಜಸ್ಟ್ ನಿಮ್ಮ ಬತ್ತಳಿಕೆಯಲ್ಲಿರೋ ಒಂದು ಸಾಮಾನ್ಯ ಬಾಣವನ್ನು ಅವರ ಮೇಲೆ ಪ್ರಯೋಗ ಮಾಡಿದ್ರೂ ಸಾಕು, ನೆಲ ಕಚ್ಚಿಬಿಡ್ತಾರೆ, ತತ್ತರಿಸೋಗ್ತಾರೆ. ಸೊ ನಾನು ಕೊಡ್ತಾ ಇರೋ ಹಿಂಟ್ಸ್ ನಿಮಗೆ ಅರ್ಥ ಆಯ್ತಾ? ಯಾವ ಶತ್ರುಗಳು ಬಾಣ ಬಿಡೋಕ್ಕೆ ಬಿಡ್ತಾ ಬರ್ತಾರೆ ನಮ್ಮ ಬಗ್ಗೆ, ನಮ್ಮ ವಿರುದ್ಧವಾಗಿ, ಸೊ ಅವ್ರಿಗೆ ಚಾನ್ಸ್ ಕೊಡಿ, ವೆಯ್ಟ್ ಮಾಡಿ, ತಾಳ್ಮೆಯಿಂದ ಇರ್ರಿ. ನೆಕ್ಸ್ಟು ನಿಮ್ಮ ಬಾಣ ಪ್ರಯೋಗ ಮಾಡಿ. ಏಕೆಂದರೆ ಅವರು ಮಾಡ್ತಾರೆ, ನೀವು ಮಾಡ್ತಾರೆ, ಅವರು ಮಾಡ್ತಾರೆ, ನೀವು ಮಾಡ್ತಾರೆ ಅಂತ ಮಾಡೋದಕ್ಕೆ ಹೋಗ್ಬೇಡಿ. ನಮ್ಮ ಎದುರುಗಡೆ ನಿಂತು ನಡೆಯುವಂತಹ ಯುದ್ಧಗಳಿಗೆ ಆಪೋಸಿಟ್ ಪಾರ್ಟಿ ನಮಗೆ ಬಾಣ ಬಿಡ್ತಿದ್ದಾಗ ನಾವು ಕೂಡ ಬಾಣ ಬಿಟ್ಟರೆ ಅದಕ್ಕೆ ಒಂದು ಅರ್ಥ ಇರುತ್ತೆ. ಬಟ್ ಇವರು ಬೆನ್ನ ಹಿಂದೆ ಚೂರಿ ಹಾಕೋ ಕುತಂತ್ರಿಗಳು, ಗಜ್ಜಿ ನಾಯಿಗಳು, ಈ ಥರ ಅಂಥವ್ರಿಗೆ ನಾವು ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂದರೆ ತಾಳ್ಮೆಯಿಂದ. ಸೊ ಎಲ್ಲ ಮ್ಯಾಟರ್ನ ಕಲೆಕ್ಟ್ ಮಾಡಿಕೊಂಡು, ಸಂಗ್ರಹ ಮಾಡಿಕೊಂಡು ಜಸ್ಟ್ ಒಂದು ಬಾಣ ಬಿಡಿ, ಫಿನಿಶ್. ಏನಂತೀರಾ?